ಈ ನೀರನ್ನ ಕುಡಿಯೋದ್ರಿಂದ ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾರೆ, ನನ್ನ ಚೆನ್ನಾಗಿ ನೋಡ್ಕೊತಾರೆ, ನನ್ನನ್ನು ಕೇರ್ ಮಾಡ್ತಾರೆ, ನನ್ನ ಜೊತೆ ಖುಷಿಯಾಗಿರ್ತಾರೆ ಅಂತ ಹೇಳಿ ಪ್ರತಿದಿನ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಹಾಗೆಯೇ ಬರ್ತಾ ಬರ್ತಾ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಅವ್ರ ಯಜಮಾನ್ರು ನಿಜವಾಗ್ಲೂ ಕೇರ್ ಮಾಡೋಕ್ಕೆ ಶುರು ಮಾಡಿದ್ರು, ಪ್ರೀತಿಸೋಕ್ಕೆ ಶುರು ಮಾಡಿದ್ರು.
ಈಗಿನ ಕಾಲದಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫು ಕುತ್ಕೊಂಡು ಬಿಯರ್ ಕುಡಿಯೋ ಕಾಲದಲ್ಲಿ ನೀರನ್ನ ಕೊಟ್ಟು ಪ್ರೀತಿನ ಮಾಡ್ತಾರೆ ಅಂತಂದರೆ, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮ್ಯಾನಿಫೆಸ್ಟೇಷನ್ಗೆ ತನ್ನದೇ ಆದ ಲೆವೆಲ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಖಂಡಿತ.
ಆ್ಯಂಡ್ ವಾಟರ್ ಮ್ಯಾನಿಫೆಸ್ಟೇಷನ್ ಅಂತೂ ಖಂಡಿತವಾಗ್ಲೂ I start doing it. ಇನ್ನೊಂದು ಮ್ಯಾನಿಫೆಸ್ಟೇಷನ್ ಎಲ್ರಿಗೂ ಗೊತ್ತಾಗೋ ಥರ ಪ್ಲೀಸ್.
ಹ್ಞೂ. ಇನ್ನೊಂದಂತ ಹೇಳಿದ್ರೆ ತುಂಬ ಪವರ್ಫುಲ್ ಮತ್ತು ಡೇಂಜರಸ್ ಮ್ಯಾನಿಫೆಸ್ಟೇಷನ್ ಅದು ಮಿರರ್ ಮ್ಯಾನಿಫೆಸ್ಟೇಷನ್, ಸರಿನಾ?
ಹ್ಞೂ
ಕನ್ನಡಿ. ಯಾವತ್ತೂ ನಾವು ಕನ್ನಡಿ ಮುಂದೆ ನಾವು ಹೇಗೆ ನಿಲ್ತೀವಿ ಅದೇ ತೋರಿಸುತ್ತೆ, ಕರೆಕ್ಟಾ?
ಹ್ಞೂ ಹ್ಞೂ
ನಮ್ಮ ಪ್ರತಿಬಿಂಬನೇ ಅದು ತೋರಿಸುತ್ತೆ. ನಾವು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೆಡಿಯಾಗಿ ನಿಂತ್ಕೊಂಡ್ರೆ ಅದು ಕೆಟ್ಟದಾಗಿ ತೋರಿಸುತ್ತಾ?
ಹ್ಞೂ ಇಲ್ಲ,
ನಾವು ಹೆಂಗೆ ಕಾಣಿಸ್ತೀವಿ ಅದೇ ತೋರಿಸುತ್ತೆ.
ಖಂಡಿತವಾಗ್ಲೂ.
ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ಅಳ್ತಾ ಇದ್ದರೆ ನೀವು ಅಲ್ಲೂ ಅಳ್ತಾ ಇರ್ತೀರ.
ಹ್ಞೂ.